Hi hello ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಓಕೆ, ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಇವತ್ತಿನ vlog ಬಂದುಬಿಟ್ಟು ಸ್ಯಾಟರ್ಡೆ vlog ಆಗಿರುತ್ತೆ. ಆ ಶನಿವಾರದ ಪೂರ್ತಿ vlog ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಪೂಜೆ ಎಲ್ಲ ಆಯಿತು ಇವತ್ತು ಶನಿವಾರ, ಮನೆ ದೇವ್ರ ವಾರ ಅಲ್ವಾ ಇವತ್ತು. ಹಾಗೆ ಬೆಳಗ್ಗೆ ಬೇಗನೆ ಪೂಜೆ ಎಲ್ಲ ಮಾಡಿ ಇವಾಗ ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರೋದು ನನ್ನ ಕಳಶಕ್ಕೆ ಮಾವಿನೆಲೆ ಇಟ್ಟಿದ್ದೀನಿ. ತುಂಬಾ ಒಳ್ಳೆಯದು, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ ಕಳಶಕ್ಕೆ ಮಾವಿನೆಲೆ ಇಡೋದು. ಮೊನ್ನೆ ಹೋದಾಗ ತೊಗೊಂಡು ಬಂದಿದ್ದೇ ಇತ್ತು, ಅದನ್ನೇ ಇಟ್ಟೆ. ವಿಳೆದೆಲೆಗಿನ ಮಾವಿನೆಲೆ ಇಡೋದ್ರಿಂದ ತುಂಬ ದಿನ ಇರುತ್ತೆ, ಬೇಗ ಬಾಡಲ್ಲ. ವಿಳೆದೆಲೆ ಏನು ಗೊತ್ತಾ, ಈ ಬಿಸಿಗೆಲ್ಲ ಬೇಗನೆ ಇದು ಬಾಡ್ಬಿಡುತ್ತೆ, ಬಟ್ ಇದು ಅಷ್ಟು ಬೇಗ ಬಾಡಲ್ಲ, ತುಂಬ ಶ್ರೇಷ್ಠ ಕೂಡ. ಹಾಗಾಗಿ ಇವತ್ತು ಅದನ್ನೇ ಇಟ್ಟು ಪೂಜೆ ಮಾಡಿದೆ, ತುಂಬ ಚೆನ್ನಾಗಾಯಿತು ಪೂಜೆ ಎಲ್ಲ. ಹಾಗೆ ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ ಸಿಂಪಲಾಗಿ. ತಿಂಡಿ ಕೂಡ ಮಾಡಿಕೊಂಡು ನೆಕ್ಸ್ಟು ನಾವು ನನ್ನ ಮಗನಿಗೆ ಅಡ್ಮಿಷನ್ ಮಾಡಿಸ್ಬೇಕಾಗಿತ್ತು. ಹಾಗಾಗಿ ಸ್ಕೂಲ್ ಹತ್ರ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಈ ಸಲ ಅಂತೂ ತುಂಬ ಕನ್ಫ್ಯೂಷನಲ್ಲಿ ಇದ್ವಿ ಯಾವ ಸ್ಕೂಲ್ಗೆ ಸೇರಿಸೋದು ಅಂತ. ಯಾಕೆಂದರೆ ನಾವು ಹೋದ ಸಲ ಯೂರೋ ಕಿಡ್ಸ್ಗೆ ನಾವು ಸೇರಿಸಿದ್ದು, ಅಲ್ಲಿ ನಮಗೆ ದೂರ ಆಯಿತು ನಮ್ಮ ಮನೆಗೂ ಅವನಿಗೂ, ಮತ್ತು ಬಸ್ಸಲ್ಲಿ ಹಾಕೋಕ್ಕೂ ನಮಗೆ ಸ್ವಲ್ಪ ಭಯ, ಇನ್ನೂ ಚಿಕ್ಕೋನು ಯಾಕೆ ಬೇಡ ಅಂತ ಅಂದ್ಬಿಟ್ಟು ಬಸ್ಗೂ ಕೂಡ ಆಗಿರಲಿಲ್ಲ. ಅವರಪ್ಪನೇ ಹೋಗಿ ಕರ್ಕೊಂಡು ಬರೋರು ಯಾವಾಗಲೂ ಕೂಡ. ಹಾಗೆ ಈ ಸಲ LKGಗೆ ನಾವು ಅಡ್ಮಿಷನ್ ಮಾಡಿಸ್ತಾ ಇದ್ದು. ಹಾಗೆ ಮನೆ ಹತ್ರನೇ ಯಾವುದಿದ್ರೆ ಅದಕ್ಕೆ ಸೇರ್ಸೋಣ ಸದ್ಯಕ್ಕೆ, ನೋಡೋಣ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬೇಕು ಅಂದರೆ ಯಾವ್ದಾದ್ರು ಒಳ್ಳೆ ಸ್ಕೂಲಿಗೆ ಸೇರಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ನಾನು ಹೋಗಿ ಕರ್ಕೊಂಬರೋ ಥರ ಇರಲಿ ಅಂತ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ ಯಾವುದಿದೆ ನೋಡಿಬಿಟ್ಟು ಅಲ್ಲಿ ನಾವು ಇವಾಗ ಅಡ್ಮಿಷನ್ ಮಾಡಿಸಿದ್ದೀವಿ. ಒಟ್ಟಿನಲ್ಲಿ ಫೈನಲಿ ಒಂದು ಡಿಸಿಷನ್ ಮಾಡಿ ಒಂದು ಸ್ಕೂಲ್ ಡಿಸೈಡ್ ಮಾಡಿ ಅಲ್ಲಿಗೆ ಅಡ್ಮಿಷನ್ ಮಾಡಿಸ್ಬರೋಣ ಅಂತ ಅಂದ್ಬಿಟ್ಟು ಹೋಗಿ ಅಪ್ಲಿಕೇಶನ್ ಎಲ್ಲ ಕೂಡ ಫಿಲ್ ಮಾಡಿ ಫೀಸು ಕೂಡ ಕಟ್ಟಿ ಬಂದ್ವಿ. ಮಂಡೆಯಿಂದನೇ ಸ್ಕೂಲ್ ಇತ್ತು, ಮಂಡೆಯಿಂದನೂ ಕೂಡ ಸ್ಟಾರ್ಟ್ ಆಗಿದ್ದಾನೆ ಹೋಗೋದಕ್ಕೆ. ಇವಾಗ ಆರಾಮಾಗಿ ಹೋಗಿ ಬರ್ತಾ ಇದ್ದಾನೆ, ಏನೂ ಹಠ ಮಾಡ್ತಾ ಇಲ್ಲ ಸದ್ಯಕ್ಕೆ, ನೋಡಬೇಕು ಮುಂದೆ ಏನು ಮಾಡ್ತಾನೋ. ಅಲ್ಲಿಂದ ಹೋಗಿ ಬರೋ ಅಷ್ಟರಲ್ಲಿ ಲೇಟಾಗಿಬಿಟ್ಟಿತ್ತು, ಅಡುಗೆ ಏನು ಕೂಡ ಮಾಡಿರಲಿಲ್ವಲ್ಲ, ಹಾಗಾಗಿ ಸಿಂಪಲಾಗಿ ಬೇಗ ಆಗೋ ಥರ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಮಜ್ಜಿಗೆ ಸಾಂಬಾರು ಮಾಡಿದೆ. ರೈಸ್ಗೆ ಇಟ್ಬಿಟ್ಟು ಮಜ್ಜಿಗೆ ಸಾಂಬಾರು ಮಾಡಿದೆ, ಅದೇ ಊಟ ಮಾಡಿ ಮಧ್ಯಾಹ್ನ ಮಕ್ಕಳೆಲ್ಲ ಮಲಗಿಸ್ದೆ ಅಷ್ಟೇ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲೇ ಇಲ್ಲ ಮಧ್ಯಾಹ್ನದ ಮೇಲೆ ಏನೂ ಕೂಡ ರೊಟೀನ್ನ. ಹಾಗೆ ನೈಟ್ ಈವ್ನಿಂಗ್ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ, ಆಗಲಿಂದ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ರಾತ್ರಿ ಊಟಕ್ಕೆ ಇಲ್ಲಿ ನೋಡ್ತಾ ಇರ್ಬೋದು, ಮೊಳಕೆ ಕಟ್ಟಿರೋಂಥ ಅಲಸಂದಿ ಕಾಳು ಹಾಗೆ ನುಗ್ಗೆ ಸೊಪ್ಪಾಕಿ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೆ. ಹಾಗೆ ತರಕಾರಿ ತೊಗೊಂಡು ಬಂದಿದ್ರು ಹಸ್ಬೆಂಡ್ ಮಾರ್ನಿಂಗೇ, ಅದನ್ನೆಲ್ಲ ತೊಳೆದು ಡ್ರೈ ಆಗಕ್ಕೆ ಇಟ್ಟಿದ್ದೆ, ಎಲ್ಲ ಡ್ರೈ ಆಗಿತ್ತು. ಇವಾಗ ಅಲ್ಲೇ ಎತ್ತಿಟ್ಕೊಂಬೇಡ ಅಂತ ಅಂದ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ಸಾಂಬಾರು ಮಾಡ್ತಾ ಮಾಡ್ತಾನೆ ಎಷ್ಟು ಕೆಲಸ ಆಗುತ್ತೋ ಬೇರೆ ಕೆಲಸಗಳು ಕೂಡ ಹಾಗೆ ಮಾಡ್ಕೊತಾ ಇರ್ತೀನಿ. ಮನೇಲಿ ಹೇಗೆ ಅಂದರೆ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಸಾಲಲ್ಲ, ಎಷ್ಟೋ ಕೆಲಸಗಳು ಬಾಕಿ ಉಳ್ದೇ ಇರುತ್ತೆ. ನೀವು ಹೇಳ್ತೀರ ಎಷ್ಟೊಂದು ಕೆಲಸ ಮಾಡ್ತೀರಾ ಅಂತ, ನಾನು ಇಷ್ಟು ಕೆಲಸ ಮಾಡಿದ್ರು ಕೂಡ ನಮ್ಮ ಮನೇಲಿ ಎಷ್ಟೋ ಕೆಲಸಗಳು ಹಾಗೆ ಉಳಿದುಬಿಟ್ಟಿದೆ.
ಕೆಲವೊಂದು ಕಡೆ ಕ್ಲೀನೇ ಮಾಡಿಲ್ಲ ನಾನು, ಹಾಗೆ ಬಿಟ್ಬಿಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡ್ತಾ ಕಿಟಕಿ ಹತ್ರ ಇದು ನೆಟ್ ಏನಿದೆ ಇದು ವಾಶ್ ಮಾಡಬೇಕು ಅಂತ ಎಷ್ಟು ದಿನದಿಂದ ಅನ್ಕೊತಾ ಏನೋ, ಬಟ್ ಇದುವರೆಗೂ ನನ್ನ ಕೈಲಿ ವಾಶ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ. ಯಾಕೆಂದರೆ ಡೈಲಿ ಬೇಸಿಕ್ ಕೆಲಸಗಳು ಏನಿರುತ್ತೆ ನಂಗೆ ಅದೇ ಮಾಡ್ಕೊಳೋ ಅಷ್ಟರಲ್ಲೇ ನನಗೆ ಸಾಕಾಗ್ಬಿಟ್ಟಿದೆ. ಎಕ್ಸ್ಟ್ರಾ ಕೆಲಸ ಏನೂ ಕೂಡ ಮಾಡೋಕ್ಕಾಗ್ತಾನೇ ಇಲ್ಲ. ಆದರೂ ಒಂದು ದಿವಸ ಅಂದ್ಕೊಂಡಿದ್ದೀನಿ ಬೆಳಗ್ಗೆನೇ ಎದ್ದು ಬೇಗ ಅಡುಗೆ ಎಲ್ಲ ತಿಂಡಿ ಎಲ್ಲ ಮಾಡಿಬಿಟ್ಟು ಇಡೀ ದಿನ ಈಗ ಏನೇನು ಕ್ಲೀನಿಂಗ್ ಕೆಲಸ ಇದೆ ಅದೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋಡಬೇಕು ಯಾವ ಡೇಟ್ಗೆ ಫಿಕ್ಸ್ ಮಾಡ್ತೀನಿ, ಯಾವ ದಿನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಇನ್ನೂ ಕೂಡ ಆಗಿಲ್ಲ. ಇನ್ನು ಕಿಚನಲ್ಲಿ ಟೈಲ್ಸ್ ಎಲ್ಲ ಏನಿದೆ ಅಲ್ವಾ ಸ್ಟವ್ ಮೇಲೆಗಡೆ ಈ ಒಗ್ಗರಣೆ ಹಾಕಿ ಹಾಕಿ ಮೇಲೆ ಎಲ್ಲ ಇದೊಂಥರ ಗಲೀಜಾಗ್ಬಿಟ್ಟಿದೆ, ಅದು ಕೂಡ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಕ್ಲೀನ್ ಆಗಬೇಕು. ಒಟ್ಟಿನಲ್ಲಿ ಒನ್ ಡೇ ಫುಲ್ ಕಿಚನ್ನ ನೀಟಾಗಿ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ಅದನ್ನು ಕೂಡ vlog ಮಾಡಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ. ಹಾಗೆ ನೀವು ಬದನೆಕಾಯಿ ನೋಡ್ತಾ ಇರ್ಬೋದು, ಕಪ್ಪಗಾಗ್ಬಿಟ್ಟಿದೆ. ತಂದಾಗ ಚೆನ್ನಾಗೇ ಇತ್ತು, ನೀರಲ್ಲಿ ನೆನೆಸಿಟ್ಟಿದ್ನಲ್ವ, ನೆನೆಸಿ ತೆಗೆದಾದ್ಮೇಲೆ ನೋಡಿದ್ರೆ ಫುಲ್ ಕಪ್ಪಗಾಗ್ಬಿಟ್ಟಿತ್ತು. ಯಾಕೆ ಈ ಥರ ಆಯಿತೋ ಈ ಸಲ ಗೊತ್ತಿಲ್ಲ. ಆಮೇಲೆ ನಾನು ಕಟ್ ಮಾಡಿದಾಗ ನನಗೆ ಗೊತ್ತಾಯಿತು ಅದು ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು. ನೋಡಿ ಚೆನ್ನಾಗಿಲ್ದಿದ್ದಕ್ಕೆ ಅದು ನೀರಲ್ಲಿ ಹಾಕಿದ್ದಕ್ಕೆ ಅದು ಕಪ್ಪಾಗ್ಬಿಟ್ಟಿತ್ತು. ತಂದಾಗ ಚೆನ್ನಾಗೇ ಇತ್ತು, ಅದು ಏನೂ ಆಗಿಲ್ಲ. ಬಟ್ ನೀರಲ್ಲಿ ಹಾಕಿ ತೆಗ್ದಿದ್ದಕ್ಕೆ ಈ ರೀತಿ ಆಗಿಬಿಟ್ಟಿದೆ. ಆಮೇಲೆ ಕಟ್ ಮಾಡ್ತೀನಿ, ಒಳಗಡೆನೂ ಕೂಡ ಚೆನ್ನಾಗಿಲ್ಲ. ನಾನು ಆಚೆ ಚೆನ್ನಾಗಿದೆ ಅಂತಂದ್ಬಿಟ್ಟು ಎತ್ತಿಕ್ಬಿಟ್ಟೆ. ಏನೋ ನೀರಿಗೆ ಮೋಸ್ಟ್ಲಿ ಹಂಗೆ ಆಗಿರ್ಬೋದು, ಜಾಸ್ತಿ ಹೊತ್ತು ನೆನೆಸಿಟ್ಟು ಅಂತ ಅಂದ್ಕೊಂಡೆ. ಯಾಕೆ ನಾನು ಸೋಡಾ ಉಪ್ಪು ಸ್ವಲ್ಪ ಅರ್ಶಿನ ಪುಡಿ ಎಲ್ಲ ಹಾಕ್ತೀನಲ್ವ, ಹಾಗಾಗಿ ಈ ಥರ ಆಗಿದೆ ಅಂದ್ಕೊಂಡು ನಾನು ಸುಮ್ಮನೆ ಅದೇ. ಬಟ್ ಕಟ್ ಮಾಡಿದಾಗ ಒಳಗಡೆನೂ ಕೂಡ ಹುಳ ಎಲ್ಲ ಬಿದ್ದಿತ್ತು, ಅಲ್ಲಿಗೆ ಅದು ಚೆನ್ನಾಗಿಲ್ಲ ಅಂತ ಅಂದ್ಕೊಂಡೆ. ಆವಾಗ ಈ ಥರ ಆಗಿತ್ತು. ಎಲ್ಲ ನೀಟಾಗಿ ಎತ್ತಿಕ್ದೆ. ಹಾಗೆ ಸೊಪ್ಪು ಮತ್ತು ಕಾಳೆಲ್ಲ ಬೆಂದಿತ್ತು, ಸಾರಿಗೂ ಕೂಡ ರುಬ್ಕೊಂಡು ಇವಾಗ ಒಗ್ಗರಣೆ ಹಾಕ್ಕೊತಾ ಇದೀನಿ ಪಲ್ಯಕ್ಕೆ. ಈ ತಿಂಗಳಂತೂ ನುಗ್ಗೆ ಸೊಪ್ಪಲ್ಲಿ ಅದು ಎಷ್ಟು ಸಲ ಮಾಡಿದ್ದೀನೋ ಸಾಂಬಾರು ನನಗೆ ಗೊತ್ತಿಲ್ಲ. ಬರೀ ಪಲ್ಯ ಬರೀ ಪಲ್ಯನೇ, ಇನ್ನೇನು ಮಾಡಿಲ್ಲ. ಯಾಕೆಂದರೆ ಪಲ್ಯ ಓಕೆ ತಿನ್ನೋದಕ್ಕೆ, ಸುಮ್ಮನೆ ಮತ್ತೆ ಬೇರೆ ಥರ ಡಿಶಸ್ ಎಲ್ಲ ಮಾಡಿದ್ರೆ ತಿನ್ನೋದಕ್ಕೆ ಇಷ್ಟನೂ ಆಗಲ್ಲ, ಅದೊಂಥರ ಬೇಡ ಅನಿಸ್ಬಿಡುತ್ತೆ. ಪಲ್ಯ ತಿಂದರೆ ಒಳ್ಳೇದಲ್ವ. ಒಟ್ಟಿನಲ್ಲಿ ಈ ತಿಂಗಳಂತೂ ಸಖತ್ತಾಗಿ ತಿಂದಿದ್ದೀನಿ ನುಗ್ಗೆ ಸೊಪ್ಪು, ಒಳ್ಳೇದಲ್ವಾ. ಹಾಗಾಗಿ ಹಂಗೂ ಒಂದಷ್ಟು ನಮ್ಮ ಅತ್ತೆಯೂ ಕೂಡ ತೊಗೊಂಡು ಬಂದಿದ್ರು, ಅದನ್ನು ಕೂಡ ಒಣಗಿಸಿ ಪುಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ, ನೀಟಾಗೆಲ್ಲ ಬಿಡಿಸಿ ಪುಡಿ ಮಾಡಿ ಇಟ್ಕೊಳ್ಳೋಣ. ಡೈಲಿ ಒಂದು ಅರ್ಧ ಸ್ಪೂನಷ್ಟು ಒಂದು ಸ್ಪೂನ್ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯೋದಾಗಿರ್ಬೋದು, ಅಥವಾ ಏನಕ್ಕಾದ್ರೂ ಬೇಕು ನಾವು ಯೂಸ್ ಮಾಡ್ಕೋಬೋದು. ಡೈಲಿ ತೊಗೊಳೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ, ನೋಡಬೇಕು. ಹಾಗೆ ಸಾಂಬಾರು ಕೂಡ ರೆಡಿ ಆಯಿತು. ಮತ್ತು ಇವತ್ತು ಸ್ಯಾಟರ್ಡೆ ಅಲ್ವಾ, ಮತ್ತು ಸಂಡೇಗೆ ನಾನು ಫಸ್ಟ್ ಟೈಮ್ ದೋಸೆ ನೆನೆಸಿದ್ದೀನಿ. ಸಂಡೇಸ್ ನಾನು ಯಾವತ್ತೂ ಕೂಡ ದೋಸೆ ಇಡ್ಲಿ ಎಲ್ಲ ಮಾಡೋದೇ ಇಲ್ಲ. ಯಾಕೋ ತುಂಬ ದಿನ ಆಗಿತ್ತು ದೋಸೆ ಮಾಡಿ, ದೋಸೆ ತಿನ್ನಬೇಕು ಅಂತ ಅನಿಸ್ತಿತ್ತು. ಮತ್ತು ಡೈಲಿ ರೈಸ್ ಐಟಮ್ ಮಾಡಿ ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಇವತ್ತು ಫೈನಲಿ ನೆನೆಸ್ಕೊಂಡು ಬೆಳಗ್ಗೆನೆ ನೆನೆಸಿಕ್ಕಿದ್ದೆ ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಒಂಚೂರು ಮೆಂತ್ಯ ಹಾಕ್ಬಿಟ್ಟು. ಮತ್ತು ಇವಾಗ ಸಂಜೆ ಒಂದು ಸ್ವಲ್ಪ ಅವಲಕ್ಕಿ ನೆನೆಸಿದ್ದೆ, ಇಷ್ಟನ್ನು ಹಾಕಿ ರುಬ್ಕೊತಾ ಇದೀನಿ. ಬರೀ ಒಂದು ಗ್ಲಾಸ್ ಅಷ್ಟೇ ನೋಡಿ, ಒಂದೇ ಸಲಿಗೆ ರುಬ್ಬಿಡ್ತೀನಿ ನೋಡಿ ಇಷ್ಟೇ. ನಾನು ಮತ್ತೆ ಜಾಸ್ತಿ ಎಲ್ಲ ನೆನೆಸಿಡಲ್ಲ, ಒನ್ ಟೈಮ್ಗೆ ಆಗೋ ಅಷ್ಟೇ. ಮತ್ತೆ ನಾನು ಎತ್ತಿಕ್ಕೋದು ಇಲ್ಲ, ಸ್ಟೋರ್ ಮಾಡ್ಕೊಳೋದು ಇಲ್ಲ, ಮಾರನೇ ದಿನಕ್ಕೆ ಆ ಥರ ಎಲ್ಲ ಸೀನೇ ಇಲ್ಲ.
ಆ ಟೈಮ್ಗೆ ಖಾಲಿ ಆಗಿಬಿಡ್ಬೇಕು. ನನಗೆ ಈ ನಡುವೆ ಇದು ತುಂಬ ರೂಢಿ ಆಗಿಬಿಟ್ಟಿದೆ. ಮೊದಲು ಅಂದರೆ ನಾನೊಂದು ಇಯರ್ ಬ್ಯಾಕ್ ಏನೋ ಹಿಟ್ಟು ರುಬ್ಬಿ ಇಟ್ಕೊತಾ ಇದ್ದೆ, ಮತ್ತು ಎಲ್ಲನೂ ಕೂಡ ಸ್ಟೋರ್ ಮಾಡ್ತಿದ್ದೆ. ಬಟ್ ಈ ನಡುವೆ ಇಲ್ಲ, ಏನೂ ಇಲ್ಲ, ಎಲ್ಲ ಫ್ರೆಶ್ಶಾಗೇ ಬೇಕು ಅಂತ ಅನಿಸುತ್ತೆ. ಎಲ್ಲ ಫ್ರೆಶ್ಶಾಗಿ ಮಾಡ್ಕೋಬೇಕು, ಮತ್ತು ಆ ಟೈಮ್ಗೆ ಆ ಟೈಮ್ ಖಾಲಿ ಆಗಿಬಿಡ್ಬೇಕು. ಈ ರೀತಿ ಮೈಂಡ್ ಸೆಟ್ ಆಗಿಬಿಟ್ಟಿದೆ ನನಗಂತೂ, ಯಾಕೆ ಅಂತ ಗೊತ್ತಿಲ್ಲ. ಈ ರೀತಿ ನನ್ನ ಮೈಂಡ್ಗೆ ಥಾಟ್ ಬಂದರೆ ತುಂಬಾ ಒಳ್ಳೇದಲ್ವ? ಆದಷ್ಟು ಈ ರೀತಿ ಫಾಲೋ ಮಾಡೋದು ತುಂಬಾ ಒಳ್ಳೆಯದು. ಫ್ರೆಶ್ಶಾಗಿ ಮಾಡಿಕೊಂಡು ಫ್ರೆಶ್ಶಾಗಿ ತಿನ್ನೋದ್ರಿಂದ ನಮ್ಮ ಬಾಡಿಗೆ ಒಳ್ಳೇದಲ್ವ? ಹಾಗಾಗಿ ಆದಷ್ಟು ಹೆಲ್ತಿಯಾಗಿರಬೇಕು, ಹೆಲ್ತಿ ಫುಡ್ ತಿನ್ನಬೇಕು, ಎಷ್ಟು ಸಾಧ್ಯನೋ ಅಷ್ಟು ಹೆಲ್ತಿಯಾಗಿ ಫುಡ್ ತಿನ್ನಬೇಕು ಅಂತ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಫಾಲೋ ಮಾಡ್ತಾಯಿದ್ದೀನಿ. ಹಾಗೆ ರಾತ್ರಿ ಊಟಕ್ಕೆ ಮುದ್ದೆ, ಅನ್ನ, ಸಾಂಬಾರು, ಪಲ್ಯ ಎಲ್ಲ ಆಗಿತ್ತು. ಮತ್ತು ಸಂಡೇ ಮಾರ್ನಿಂಗ್ ಇದು ಬಂದುಬಿಟ್ಟು ಸಂಡೇ ಮಾರ್ನಿಂಗಿಂದ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ವಲ್ಪ ನಿಧಾನವಾಗಿ ಲೇಟಾಗೆ ಎದ್ದಿದ್ದು. ಇನ್ನೇನು ಸಂಡೇ ಯಾವುದೇ ಪೂಜೆ, ಇನ್ನೇನು ಎಕ್ಸ್ಟ್ರಾ ಕೆಲಸ ಏನೂ ಇರಲ್ಲ, ಜಸ್ಟ್ ತಿಂಡಿ ಊಟ ಅಷ್ಟೇ ಮಾಡೋದು ನಾನು. ಜಸ್ಟ್ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಕಸ ಸ್ವಲ್ಪ ಗುಡಿಸ್ತೀನಿ. ಗುಡಿಸಿದ ತಕ್ಷಣ ನೆಕ್ಸ್ಟ್ ಕಿಚನಿಗೆ ಬರ್ತೀನಿ ಅಷ್ಟೇ, ಟಿಫನ್ ಏನೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ದೋಸೆಗೆ ನೆನೆಸಿದ್ನಲ್ವ, ದೋಸೆ ಜೊತೆಗೆ ಇವತ್ತು ಚಟ್ನಿ ಪಲ್ಯ ಆ ಥರದ್ದೆಲ್ಲ ಏನೂ ಮಾಡ್ತಾಯಿಲ್ಲ. ಬದನೆಕಾಯಿಂದ ನಾನೊಂದು ಗ್ರೇವಿ ಮಾಡ್ತಾಯಿದ್ದೀನಿ. ಸಿಂಪಲ್ ಗ್ರೇವಿ ಅಂತಲೇ ಹೇಳ್ಬೋದು, ಹೆವಿ ಸ್ಪೈಸಿ ಥರ ಎಲ್ಲ ಏನಿಲ್ಲ, ಸಿಂಪಲಾಗಿ. ಇದು ನನಗೆ ನಮ್ಮಮ್ಮ ಮಾಡ್ತಾಯಿದ್ರು, ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಆವಾಗ ಚಿಕ್ಕ ವಯಸ್ಸಿಂದ ಕಲ್ತಿರೋ ಅಂಥದ್ದೇ ರೆಸಿಪಿ ಇದು, ಈಗ ಕಲ್ತಿರೋ ಅಂಥದ್ದೆಲ್ಲ ಏನಿಲ್ಲ. ನಮ್ಮಮ್ಮ ಫಸ್ಟ್ ದೋಸೆಗೆಲ್ಲ ಮಾಡೋರು, ತುಂಬಾ ಇಷ್ಟ ಆಗೋದು. ಯೂಶಲಿ ನಮ್ಮ ಮನೇಲಿ ಬದನೆಕಾಯಿ ಎಲ್ಲ ಯಾರೂ ಇಷ್ಟನೇ ಪಡಲ್ಲ, ನಮ್ಮ ಹಸ್ಬೆಂಡು ಇಷ್ಟಪಡಲ್ಲ, ನಾನು ಕೂಡ ಇಷ್ಟಪಡಲ್ಲ. ಬದನೆಕಾಯಿಂದ ತುಂಬ ರೇರು ಮಾಡಿದ್ರೆ ಎಣ್ಣೆ ಬದನೆಕಾಯಿ ಮಾಡ್ತೀವಿ, ಇಲ್ಲಾಂದರೆ ವಾಂಗಿ ಬಾತ್ಗೆ ಹಾಕ್ತೀವಲ್ಲ ಬದನೆಕಾಯಿ, ಆ ಬದನೆಕಾಯಿ ಅಷ್ಟು ಬಿಟ್ಟರೆ ನಾನು ಇನ್ಯಾವ ಸಾಂಬಾರಿಗೂ ಏನಕ್ಕೂ ಕೂಡ ಯೂಸ್ ಮಾಡಲ್ಲ. ಅದು ಬಿಟ್ಟರೆ ಇವಾಗ ನಾನು ಏನು ಡಿಶ್ ಮಾಡ್ತೀನಿ, ಈ ಡಿಶ್ಶಿಗೆ ನನಗೆ ಇಷ್ಟ ಪರ್ಸ್ನಲಿ, ಇದು ಇಷ್ಟ ಆಗುತ್ತೆ. ಯಾಕಂದರೆ ನಮ್ಮಮ್ಮ ಮಾಡೋರಲ್ವ, ಆವಾಗಲಿಂದ ತುಂಬ ಇಷ್ಟಪಟ್ಟು ತಿಂತಾ ಇದ್ನಲ್ವ, ಹಾಗಾಗಿ ಇಷ್ಟ ಆಗುತ್ತೆ. ಅದು ನೆನಪಾಗಿ ಇವತ್ತು ಮಾಡೋಣ ದೋಸೆಗೆ, ಹಾಗಾಗಿ ನಾನು ದೋಸೆಗೆ ರುಬ್ಬಿದ್ದಿದ್ದು ನೈಟು. ಆ ಪಲ್ಯ ತಿನ್ನಬೇಕು ಅಂತ ಅನಿಸಿ ದೋಸೆಗೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನಮ್ಮಮ್ಮ ದೋಸೆಗೆ ಮಾಡ್ತಾಯಿದ್ದು ಯೂಶ್ವಲಿ, ಮಾಡೋಣ ಅಂತ ಅಂದ್ಬಿಟ್ಟು ದೋಸೆಗೆ ರುಬ್ಬಿದ್ದೆ, ಹಾಗಾಗಿ ಅದನ್ನೇ ಮಾಡ್ಕೊತಾ ಇದೀನಿ. ಇಲ್ಲಿ ಏನಾಕಿದೆ ಅಂದರೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ ಮತ್ತು ಸಣ್ಣಕ್ಕೆ ಹೆಚ್ಕೊಂಡಿರೋವಂಥ ಬದನೆಕಾಯಿ, ವಾಂಗಿಬಾತ್ ಬದನೆಕಾಯಿ ಬರುತ್ತಲ್ಲ ಅದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಾಕ್ಕೊಂಡು ಇಷ್ಟೊಂದು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಬ್ಬಕ್ಕೆ ಒಂದು ಮಿಕ್ಸಿ ಜಾರ್ಗೆ ಕಾಯಿ ತುರಿ ಸ್ವಲ್ಪ, ಮತ್ತು ಒಂದು 4-5 ಮೆಣಸಿನ್ಕಾಯಿ ಖಾರಕ್ಕೆ, ಒಂದೆಸಲು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಜೀರಿಗೆ, ಒಂಚೂರು ಕರಿಬೇವು, ಇಷ್ಟೇ ಮಸಾಲೆ ಇಷ್ಟೇ ನೋಡಿ. ಇದಕ್ಕೆ ನಾನು ಚಕ್ಕೆ, ಲವಂಗ ಆ ಥರ ಸ್ಪೈಸಸ್ ಏನು ಕೂಡ ಯೂಸ್ ಮಾಡಿಲ್ಲ. ಸಿಂಪಲಾಗಿ ನೀವು ಚಟ್ನಿಗೆ ಏನು ಹಾಕ್ಕೊಂತಿಲ್ಲ ಆ ಥರ ಹಾಕ್ತಾಯಿದ್ದೀನಿ ಅಷ್ಟೇ. ಸಿಂಪಲಾಗಿ ಈ ರೀತಿ ಮಸಾಲೆನ ರುಬ್ಕೊತಾ ಇದೀನಿ. ಈ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಂಡ್ರೆ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ರೆಸಿಪಿ ಶೂಟ್ ಮಾಡಬೇಕು ಅಂತೇನು ಶೂಟ್ ಮಾಡಿಲ್ಲ, ಜಸ್ಟ್ vlog ಮಾಡ್ಕೊತಿದ್ದೆ. ಬಟ್ ಹಾಗೆ ನಿಮಗೂ ಕೂಡ ರೆಸಿಪಿ ತಿಳಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರೋದು ಟೊಮೊಟೊ, ಬದನೆಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾನೇನು ರುಬ್ಕೊಂಡಿದ್ದೀನಲ್ಲ ಮಸಾಲೆ, ಅದನ್ನು ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಈ ಮಸಾಲೆ ಚೆನ್ನಾಗಿ ಇದಕ್ಕೆಲ್ಲ ಹಿಡಿಯೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆದಷ್ಟು ಇದು ಬೆಂದು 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 ನೋಡಿ ಈ ರೀತಿ ಕಲರ್ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನೀವು ಚಪಾತಿಗೆ, ರೈಸ್ಗೆ ಎಲ್ಲದಕ್ಕೂ, ರೊಟ್ಟಿಗೂ ಕೂಡ ಸೂಪರಾಗಿರುತ್ತೆ. ರೊಟ್ಟಿಗೆ ದೋಸೆ, ನನಗೆ ಎಸ್ಪೆಷಲಿ ರೊಟ್ಟಿಗೆ ದೋಸೆಗೆ ತುಂಬಾ ಇಷ್ಟ ಆಗುತ್ತೆ ಇದು. ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಅಷ್ಟೇ, ಒಂಚೂರು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ಳಿ ನಿಮಗೆ ಒಂಚೂರು ಸ್ಪೈಸಿ ಬೇಕು ಅಂತಂದರೆ. ಅಷ್ಟು ಬಿಟ್ಟರೆ ಇನ್ನೇನು ಕೂಡ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಇಷ್ಟ ಆದರೆ ಸಾಕು, ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ. ನೀವು ಯಾರಾದರೂ ಈ ರೆಸಿಪಿ ಯಾವತ್ತಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ. ಸಿಂಪಲಾಗಿ ಚೆನ್ನಾಗಿರುತ್ತೆ, ನನಗೆ ಇಷ್ಟ ಆಗುತ್ತೆ, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ದೋಸೆ ಹಿಟ್ಟು ನೋಡಿ ಚೆನ್ನಾಗಿ ಉಬ್ಬಿತ್ತು. ಆ್ಯಕ್ಚುಲಿ ರಾತ್ರಿ ಎಲ್ಲ ಮಳೆ ಬಂದಿತ್ತು ಜೋರಾಗಿ. ನನ್ನ ರುಬ್ಬಾಗಲೇ ಸ್ವಲ್ಪ ಮಳೆ ಬೀಳ್ತಾ ಇದ್ದು, ಆವಾಗಲೇ ಅಂದ್ಕೊಂಡೆ, ಓ ಹಿಟ್ಟು ಉಬ್ಬಲ್ವೇನೋ, ಫುಲ್ಲು ಕೂಲ್ ಆಗುತ್ತಲ್ವ ಮತ್ತು ಅಂತ ಅಂದ್ಕೊಂಡು. ಆವಾಗ ಏನು ಮಾಡಿದೆ ಅಂದರೆ, ನಾನು ಈ ಪಾತ್ರೆಯನ್ನು ಇನ್ನೊಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಮುಚ್ಚಿಟ್ಬಿಟ್ಟು, ಮತ್ತು ಕ್ಯಾಬಿನೆಟ್ ಇದೆ ಅಲ್ವಾ, ಅಲ್ಲಿ ಒಳಗಡೆ ಇಟ್ಬಿಟ್ಟಿದ್ದೆ ಚೆನ್ನಾಗಿ ಹಿಟ್ಟು ಉಬ್ಲಿ ಅಂತ ಅಂದ್ಬಿಟ್ಟು. ಹಂಗೆ ಇಕ್ಕಿದ್ದಕ್ಕೇನೋ ಮೋಸ್ಟ್ಲಿ ಹಿಟ್ಟೆಲ್ಲ ಚೆನ್ನಾಗಿ ಉಬ್ಬಿತ್ತು, ಪರ್ಫೆಕ್ಟಾಗಿ ಬಂದಿತ್ತು ದೋಸೆಗೆ. ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದೀನಿ. ಇನ್ನೇನು ಕೂಡ ಇದಕ್ಕೆ ನಾನು ಆ್ಯಡ್ ಮಾಡಲ್ಲ. ನೋಡಿ ಪರ್ಫೆಕ್ಟಾಗಿತ್ತು, ಒಂಚೂರು ಕೂಡ ನಾನು ನೀರು ಆ್ಯಡ್ ಮಾಡಿಲ್ಲ. ಹೀಗೆ ದೋಸೆ ಹಾಕ್ಕೊತೀನಿ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ನಮ್ಮ ಮನೇಲಿ ಎಲ್ಲರಿಗೂ ಸ್ವಲ್ಪ ಸಾಫ್ಟಾಗಿರಬೇಕು, ಕ್ರಿಸ್ಪಿ ಯಾರಿಗೂ ಇಷ್ಟ ಆಗಲ್ಲ. ನನಗೂ ಏನು ಯೂಶ್ವಲಿ ಇಷ್ಟ ಆಗಲ್ಲ, ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತೆ. ಈ ಸೆಟ್ ದೋಸೆ ಎಲ್ಲ ಬರುತ್ತಲ್ವ, ಆ ಥರ ಹಾಕ್ಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು.